ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಉದಯ ರಾಗ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ರವಿ ಮೂಡುವಾಗ ಯಾರೊಡನೆ ಜಗಳಾಡುವನು? ಉತ್ತರ, ರವಿ ಮೂಡುವಾಗ ಕತ್ತಲೊಡನೆ ಜಗಳಾಡುವನು. ಪ್ರಶ್ನೆ ಎರಡು, ರವಿ ಎಲ್ಲಿ ಕುಣಿದಾಡುವನು? ಉತ್ತರ, ರವಿ ಮೂಡಣ ರಂಗಸ್ಥಳದಲ್ಲಿ ಕುಣಿದಾಡುವನು. ಪ್ರಶ್ನೆ ಮೂರು, ರವಿ ಏನನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು? ಉತ್ತರ, ರವಿ ಶೃಂಗಾರದ ಚೆಲು ಬಿಸಿಲಿನ ಕಿರೀಟವನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು. ಪ್ರಶ್ನೆ ನಾಲ್ಕು, ರವಿ ಯಾವ ಯಾವುದಕ್ಕೆ ರಂಗನ್ನು ಮೆತ್ತುವನು? ಉತ್ತರ, ರವಿ ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನ್ನು ಮೆತ್ತುವನು. ಪ್ರಶ್ನೆ ಐದು, ಚಿನ್ನದ ಗೆರೆಯನ್ನು ಎಳೆಯುವ ರವಿ ಹೇಗಿರುತ್ತಾನೆ? ಉತ್ತರ, ಚಿನ್ನದ ಗೆರೆಯನ್ನು ಎಳೆಯುವ ರವಿ ರಾಜನಂತೆ ಹೊಳೆಯುತ್ತಾನೆ. ಪ್ರಶ್ನೆ ಆರು, ರವಿ ಬಾನೋಳು ಸಣ್ಣಗೆ ಕಾಣುವುದು ಯಾವಾಗ? ಉತ್ತರ, ರವಿ ಏರುವಾಗ ಬಾನೋಳು ಸಣ್ಣಗೆ ಕಾಣುವನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವಾಗ ಕತ್ತಲೊಡನೆ ಜಗಳವಾಡಿ ಪೂರ್ವ ದಿಕ್ಕನ್ನು ರಂಗಸ್ಥಳವನ್ನಾಗಿ ಮಾಡಿಕೊಂಡು ನೆತ್ತರಿನ ಹೊಂದಿದವನಂತೆ ಉದಯಿಸುತ್ತಾನೆ. ಪ್ರಶ್ನೆ ಎರಡು, ಸೂರ್ಯನ ಕಿರಣಗಳ ರಂಗನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಸೂರ್ಯನ ಕಿರಣಗಳ ರಂಗು ಪೂರ್ವದಲ್ಲಿ ನೆತ್ತರ ಬಣ್ಣದಂತೆ ಕಂಗೊಳಿಸುತ್ತದೆ. ತೆಂಗಿನ ಮತ್ತು ತಾಳೆಯ ದೇಹಕ್ಕೆ ರಂಗನ್ನು ಬಳಿಯುತ್ತಾನೆ ಬಳಿಯುತ್ತದೆ. ಕತ್ತಲೆ ಕೋಣೆಯ ಕೊಳೆ ತೊಳೆಯುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ಪ್ರಶ್ನೆ ಮೂರು, ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನು? ಉತ್ತರ, ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನೆಂದರೆ ಕತ್ತಲ ಕೊಳೆಯನ್ನು ತೊಳೆಯುವುದು. ಪ್ರಶ್ನೆ ನಾಲ್ಕು, ಮೇಲಕ್ಕೇರಿದ ರವಿ ನೀಡುವ ಸಂದೇಶವೇನು? ಉತ್ತರ, ಮೇಲಕ್ಕೆ ಏರಿದವನು ಚಿಕ್ಕವನಾಗಿರಬೇಕು. ಅಂದರೆ ಉನ್ನತ ಸ್ಥಾನಕ್ಕೇರಿದ ವ್ಯಕ್ತಿ ಅಹಂಕಾರವನ್ನು ಹೊಂದದೆ ತಾನೂ ಚಿಕ್ಕವನು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕೆಂಬ ತತ್ವವನ್ನು ರವಿ ಸಾರುವನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಪದ ತುಂಬಿರಿ. ಮೊದಲನೇದಾಗಿ, ರವಿ ಕತ್ತಲೊಡನೆ ಡ್ಯಾಶ್. ಸರಿಯಾದ ಉತ್ತರ ಜಗಳಾಡುವನು.
ಎರಡನೇದಾಗಿ, ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು. ಸರಿಯಾದ ಉತ್ತರ ಮೂಡಣ. ಮೂರನೇದಾಗಿ, ತೆಂಗಿನ ಕಂಗಿನ ಈ ಪದಗಳ ಅರ್ಥ ಡ್ಯಾಶ್. ಸರಿಯಾದ ಉತ್ತರ ತೆಂಗು ಮತ್ತು ಅಡಿಕೆ. ನಾಲ್ಕನೇದಾಗಿ, ರವಿ ಏರಿದವನು ಡ್ಯಾಶ್ ಇರಬೇಕು ಎಂಬ ಮಾತನ್ನು ಸಾರುವನು. ಸರಿಯಾದ ಉತ್ತರ ಚಿಕ್ಕವ. ಐದನೇದಾಗಿ, ಬಾನೊಳು ಏರಿದ ರವಿ ಡ್ಯಾಶ್ ತೋರುವನು. ಸರಿಯಾದ ಉತ್ತರ ಸಣ್ಣಗೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಅ ಪಟ್ಟಿಯನ್ನು ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ, ಕತ್ತಲೊಡನೆ ಜಗಳಾಡುವನು, ಶೃಂಗಾರದ ತಲೆ ಎತ್ತುವನು, ಅಂಗಕ್ಕೆ ರಂಗನು ಮೆತ್ತುವನು, ಚಿನ್ನದ ಗೆರೆಯನ್ನು ಎಳೆಯುವನು, ಬಾನೊಳು ಸಣ್ಣಗೆ ತೋರುವನು. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ, ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೂಡಣ, ಮೂಡಣದಲ್ಲಿ ಸೂರ್ಯ ಉದಯಿಸುತ್ತಾನೆ. ಕುಣಿದಾಡು, ಮಕ್ಕಳು ಅಜ್ಜ ಅಜ್ಜಿಯನ್ನು ನೋಡುತ್ತಲೇ ಕುಣಿದಾಡುತ್ತಾರೆ. ಮೂರನೇದಾಗಿ ಮೆತ್ತು, ಜೇಡಿ ಮಣ್ಣು ಮೆತ್ತಿಕೊಂಡರೆ ತೊಳೆಯಲು ಬಹಳಷ್ಟು ನೀರು ಬೇಕು. ನೆಕ್ಸ್ಟ್ ಒನ್, ಏರು, ಬೇಸಿಗೆಯಲ್ಲಿ ಬಿಸಿಲು ಏರುತ್ತದೆ. ಸಾರು, ಹಳ್ಳಿಗಳಲ್ಲಿ ಡಂಗೂರವನ್ನು ಸಾರುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಪದಗಳಿಗೆ ಶಬ್ದಕೋಶ ನೋಡಿ ಸಮಾನಾರ್ಥಕ ಪದ ಬರೆಯಿರಿ. ಮೊದಲನೇದಾಗಿ ರವಿ ಅಂದರೆ ಸೂರ್ಯ ಅಥವಾ ಭಾಸ್ಕರ. ಮೂಡಣ ಪೂರ್ವ ದಿಕ್ಕು ಅಥವಾ ಸೂರ್ಯ ಉದಯಿಸುವಂತಹ ದಿಕ್ಕು. ಕಿರೀಟ ರುಮಾಲು ಅಥವಾ ಮುಕುಟ. ನೆತ್ತರು ರಕ್ತ ಅಥವಾ ರುಧಿರ. ಬಾನು ಅಂದರೆ ಗಗನ ಅಥವಾ ಆಕಾಶ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಉದಯರಾಗ ಕವಿತೆಯನ್ನು ಬರುವ ಪ್ರಾಸಪದಗಳನ್ನು ಹುಡುಕಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ರವಿ ಕವಿ, ಜಗಳಾಡುವನು ಕುಣಿದಾಡುವನು, ಬಂಗಾರ ಶೃಂಗಾರ, ಎಳೆಯುವನು ತೊಳೆಯುವನು, ಏರುವನು ತೋರುವನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲನೇದಾಗಿ ಜಗಳವಾಡು, ಜಗಳ ಪ್ಲಸ್ ಆಡು. ಎರಡನೇದಾಗಿ ಕುಣಿದಾಡು, ಕುಣಿದು ಪ್ಲಸ್ ಆಡು. ಮೂರನೇದಾಗಿ ಚಿಕ್ಕವನಿರಬೇಕು, ಚಿಕ್ಕವನು ಪ್ಲಸ್ ಇರಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಮಾದರಿಯಂತೆ ಸಂಬಂಧಪಡದ ಪದವನ್ನು ಹೊರತೆಗೆದು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಸಾರು, ಹೇಳು, ಕೇಳು, ನುಡಿ. ಸಂಬಂಧಪಡದಂತಹ ಪದ ಕೇಳು. ಫಸ್ಟ್ ಒನ್ ನೋಡಿ, ಸೂರ್ಯ, ರವಿ, ಚಂದ್ರ, ದಿನಕರ. ಸಂಬಂಧ ಪಡದೇ ಇರುವಂತಹ ಪದ ಚಂದ್ರ. ಎರಡನೇದಾಗಿ ಕಿರೀಟ, ಹಾರ, ರುಮಾಲು, ಮುಕುಟ. ಸಂಬಂಧ ಪಡದೇ ಇರುವಂತಹ ಪದ ಹಾರ. ಮೂರನೇದಾಗಿ ಬೆಳ್ಳಿ, ಬಂಗಾರ, ಚಿನ್ನ, ಸ್ವರ್ಣ. ಸಂಬಂಧ ಪಡದೇ ಇರುವಂಥ ಪದ ಬೆಳ್ಳಿ. ನಾಲ್ಕನೇದಾಗಿ ಆಕಾಶ, ಮೋಡ, ಬಾನು, ನಭ.
ಸಂಬಂಧಪಡದೇ ಇರೋಂಥ ಪದ ಮೋಡ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ತ್ರಿಪದಿ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಇದೆ. ಮೂಡಣ ಮಾಡುವ, ಮೂಡಣ ಅಂದರೆ ಪೂರ್ವ ದಿಕ್ಕು, ಮೂಡುವ ಅಂತಂದರೆ ಉದಯಿಸುವ, ಮೂಡಣ ಮೂಡುವ. ಎಳೆಯುವ ಎಳೆಯವ, ಎಳೆಯುವ ಅಂದರೆ ಸೆಳೆಯುವ, ಎಳೆಯವ ಅಂದರೆ ಚಿಗುರು ಅಥವಾ ಚಿಕ್ಕವನು. ಮೂರನೇದಾಗಿ ಬಂಗಾರ ಶೃಂಗಾರ, ಬಂಗಾರ ಅಂದರೆ ಚಿನ್ನ, ಶೃಂಗಾರ ಅಂದರೆ ರಮಣೀಯ. ನಾಲ್ಕನೇದಾಗಿ ತೊಳೆ ಹೊಳೆ, ತೊಳೆ ಅಂದರೆ ಸ್ವಚ್ಛಗೊಳಿಸುವುದು, ಹೊಳೆ ಅಂದರೆ ಕಣ್ಣು ಕೋರೈಸುವಂತಹದ್ದು. ಮಕ್ಕಳ, ಇಲ್ಲಿಗೆ ಉದಯರಾಗ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.